ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪಾ ಅಂದ್ರೆ, ಹೌದು, ವಿನೋದ್ ಪ್ರಭಾಕರ್ ನಟನೆಯ ಮಾದೇವ ಸಿನಿಮಾ ಇದೇ ತಿಂಗಳು ಜೂನ್ ಆರನೇ ತಾರೀಕು ರಿಲೀಸ್ ಆಗಿದೆ. ಈ ಒಂದು ಸಿನಿಮಾ ಇದಕ್ಕೆ ರಿಲೀಸ್ ಆಗಿ ಒಟ್ಟು ನಾಲ್ಕು ದಿನ ಕಳೆದಿದೆ. ಈ ನಾಲ್ಕು ದಿನಗಳಲ್ಲಿ ನಮ್ಮ ರಾಜ್ಯಾದ್ಯಂತ ಈ ಒಂದು ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಿದೆ ಬಾಕ್ಸ್ ಆಫೀಸ್ ನಲ್ಲಿ ಅಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳಿಸ್ತೀನಿ. ಹಾಗೆ ಡೇ ವೈಸ್ ಕಲೆಕ್ಷನ್ ಎಷ್ಟೆಷ್ಟು ಆಗ್ತಾ ಇದೆ, ಥ್ರೂಔಟ್ ಇಂಡಿಯಾದಲ್ಲಿ ಈ ಒಂದು ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡ್ತಾ ಇದೆ, ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ನೀವೇನಾದ್ರೂ ಮೂವಿಗಳ ಬಗ್ಗೆ, ಸಿನಿಮಾಗಳ ಬಗ್ಗೆ, ಬಾಕ್ಸ್ ಆಫೀಸ್ ನ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅನ್ನುವಂತ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ವಿಡಿಯೋ ಏನಾದ್ರು ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಫೇಸ್ಬುಕ್ ಯಾರು ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋ ನಾಶ ಮಾಡೋಣ. ಹೌದು, ಮಾದೇವ ಸಿನಿಮಾ ನಮ್ಮ ವಿನೋದ್ ಪ್ರಭಾಕರ್ ಅವರು ಹೀರೋ ಆಗಿ ಆಕ್ಟ್ ಮಾಡಿದಂತ ಸಿನಿಮಾ. ಹಾಗೆ ಈ ಒಂದು ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಸೋನಲ್ ಮಾಂಟೇರಿ ಅವರು ಕಾಣಿಸ್ಕೊಂತಿರುವಂತದ್ದು. ಈ ಒಂದು ಸಿನಿಮಾದಲ್ಲಿ ಅನೇಕ ಘಟಾನುಘಟಿ ಆಕ್ಟರ್ಸ್ ಗಳು ಕೂಡ ಅವೈಲಬಲ್ ಇದ್ದಾರೆ. ಎಕ್ಸಾಂಪಲ್ ನಾನು ತಗೋಬೇಕು ಅಂದ್ರೆ ಶ್ರೀನಗರ್ ಕಿಟ್ಟಿ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿರುವಂತದ್ದು. ಜೊತೆಗೆ ಮಾಲಾಶ್ರೀ ಅವರು ಕೂಡ, ಹಿರಿಯ ಕಲಾವಿದರಾಗಿರುವಂತಹ ಮಾಲಾಶ್ರೀ ಹಾಗೂ ಶ್ರುತಿ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಅಚ್ಯುತ್ ಕುಮಾರ್ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಅವೈಲಬಲ್ ಇರುವಂತದ್ದು. ಈ ಒಂದು ಸಿನಿಮಾನ ಡೈರೆಕ್ಷನ್ ಮಾಡಿರುವಂತದ್ದು ಯಾರಪ್ಪ ಅಂದ್ರೆ ನವೀನ್ ರೆಡ್ಡಿ ಅಂತ. ಹಾಗೆ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿರುವಂತದ್ದು ಕೇಶವ್ ಆರ್ ದೇವಸಂದ್ರ ಅಂತ. ಹೌದು, ಈ ಒಂದು ಸಿನಿಮಾದಲ್ಲಿ ಅನೇಕ ಘಟಾನುಘಟಿ ಆಕ್ಟರ್ಸ್ ಗಳು ಕೂಡ ಲಭ್ಯವಿದ್ದಾರೆ. ಈ ಒಂದು ಸಿನಿಮಾ ಇದೀಗ ರಿಲೀಸ್ ಆಗಿ ಒಟ್ಟು ನಾಲ್ಕು ದಿನ ಕಳೆದಿದೆ. ಮೊದಲನೇ ದಿನ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಇಪ್ಪತ್ತ ಎರಡು ಲಕ್ಷ ಅಷ್ಟಾಗಿದ್ರೆ, ಎರಡನೇ ದಿನ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಮೂವತ್ತ ಒಂದು ಲಕ್ಷ ಅಷ್ಟಾಗಿರುತ್ತೆ. ಮೂರನೇ ದಿನ ನಲವತ್ತ ಒಂದು ಲಕ್ಷ ಅಷ್ಟಾಗಿರುತ್ತೆ. ನಾಲ್ಕನೇ ದಿನ ಅಂದ್ರೆ ನಿನ್ನೆ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಮೂವತ್ತ ನಾಲ್ಕು ಲಕ್ಷ ಅಷ್ಟಾಗಿರುತ್ತೆ. ಹೌದು, ಈ ಒಂದು ಸಿನಿಮಾದ ಡೇ ವೈಸ್ ಕಲೆಕ್ಷನ್ ಕೂಡ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಸೊ ಕಂಪೇರ್ ಮಾಡಿದ್ರೆ ಫಸ್ಟ್ ಡೇ ಇಂದ ಫೋರ್ತ್ ಡೇ ವರೆಗೂ ಕಂಪೇರ್ ಮಾಡಿದ್ರೆ ಒಂದು ರೀಚ್ ಅಂತೂ ಖಂಡಿತ ಸಿಕ್ಕಿದೆ. ಯಾಕಂದ್ರೆ ಅನೇಕ ಜನರು ಅನೇಕ ಜನಗಳು ಕೂಡ ಈ ಒಂದು ಸಿನಿಮಾನ ನೋಡಿ ಪ್ರಮೋಟ್ ಕೂಡ ಮಾಡ್ತಿರುವಂತದ್ದು. ಈ ಒಂದು ಸಿನಿಮಾ ಚೆನ್ನಾಗಿದೆ, ನೀವು ಕೂಡ ನೋಡಬಹುದು ಅಂತ ರೆಕಮೆಂಡ್ ಕೂಡ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಕಾರಣದಿಂದ ಹಾಗೆ ಪಬ್ಲಿಕ್ ರಿವ್ಯೂನು ಕೂಡ ತುಂಬಾ ಪಾಸಿಟಿವ್ ಆಗಿ ಬರ್ತಾ ಇದೆ. ಪಬ್ಲಿಕ್ ಟಾಕ್ಸ್ ಅಲ್ಲೂ ಕೂಡ ಈ ಒಂದು ಸಿನಿಮಾ ಪಾಸಿಟಿವ್ ಆಗಿ ಇರುವಂತದ್ದು. ಸಿನಿಮಾ ಚೆನ್ನಾಗಿದೆ ಅಂತ ಅನೇಕ ಜನರು ಕೂಡ ಮತ್ತೆ ಒಂದು ಸಿನಿಮಾನ ನೋಡೋದಕ್ಕೆ ಬರ್ತಿರುವಂತದ್ದು. ಹೌದು, ಈ ಒಂದು ಸಿನಿಮಾ ನಾಲ್ಕು ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ರಾಜ್ಯಾದ್ಯಂತ ಕಲೆಕ್ಷನ್ ಮಾಡಿರುವಂತದ್ದು ಎಷ್ಟಪ್ಪ ಅಂದ್ರೆ ಒಂದು ಕೋಟಿ ಇಪ್ಪತ್ತ ಎಂಟು ಲಕ್ಷ ಅಷ್ಟಾಗುತ್ತೆ. ಅಂದ್ರೆ one crore twenty eight lakhs ಅಷ್ಟು ಈ ಒಂದು ಸಿನಿಮಾ ನಮ್ಮ ಕರ್ನಾಟಕದಲ್ಲಿ ನಾಲ್ಕು ದಿನಗಳಲ್ಲಿ ಕಲೆಕ್ಷನ್ ಮಾಡಿರುವಂತದ್ದು. ಮತ್ತೆ ವರ್ಲ್ಡ್ ವೈಡ್ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ, ಹೌದು, ಈ ಒಂದು ಸಿನಿಮಾ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಲ್ಯಾಂಗ್ವೇಜ್ ಅಲ್ಲಿ ಮಾತ್ರ ರಿಲೀಸ್ ಆಗಿದೆ. ಬಟ್ ಅದರ ಹೊರತಾಗಿ ಇನ್ನಿತರ ಸ್ಟೇಟ್ಸ್ ಗಳಲ್ಲಿ ಕೆಲವು ಥಿಯೇಟರ್ಸ್ ಗಳಲ್ಲಿ ಈ ಒಂದು ಸಿನಿಮಾ ಅವೈಲೇಬಲ್ ಇರುವಂತದ್ದು. ಅಲ್ಲಿರುವಂತಹ ಕನ್ನಡಿಗರು ಕೂಡ ಈ ಒಂದು ಸಿನಿಮಾ ನೋಡ್ತಿರುವಂತ ಕಾರಣದಿಂದ ಅಲ್ಲೂ ಕೂಡ ಕಲೆಕ್ಷನ್ ಅದ್ಭುತವಾಗಿ ಆಗ್ತಾ ಇದೆ. ಹೌದು, ಥ್ರೂ ಥ್ರೂಔಟ್ ಇಂಡಿಯಾ ಇದೀಗ ನಮ್ಮ ಮಾದೇವ ಸಿನಿಮಾ ಕಲೆಕ್ಷನ್ ಮಾಡಿರುವಂತದ್ದು ಥ್ರೂಔಟ್ ಇಂಡಿಯಾದಲ್ಲಿ ನಾಲ್ಕು ದಿನಗಳಲ್ಲಿ ಎಷ್ಟಪ್ಪ ಅಂತ ಹೇಳಿದ್ರೆ ಒಂದು ಕೋಟಿ ನಲವತ್ತ ಮೂರು ಲಕ್ಷ ಅಷ್ಟಾಗುತ್ತೆ. ಅಂದ್ರೆ one crore forty three lakhs ಅಷ್ಟು ಇದೀಗ ವರ್ಲ್ಡ್ ವೈಡ್ ನಾಲ್ಕು ದಿನಗಳಲ್ಲಿ ಮಾದೇವ ಸಿನಿಮಾ ಕಲೆಕ್ಷನ್ ಮಾಡಿದೆ. ಸೊ ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫೇವರೇಟ್ ಸಿನಿಮಾ ಯಾವುದು ಅಂತ ಈ ಕೂಡ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿದ್ರೆ ನಿಮ್ಮ ಹೆಸರನ್ನ ಬಿಗ್ ಶೌಟ್ ಕೊಟ್ಟು ನೀವು ರೆಕಮೆಂಡ್ ಮಾಡಿದಂತ, ನೀವು ಸಜೆಸ್ಟ್ ಮಾಡಿದಂತ ಸಿನಿಮಾದ ಬಾಕ್ಸ್ ನ ಕಲೆಕ್ಷನ್ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಲುಪಿಸ್ತೀನಿ ಅಂತ ಹೇಳ್ತಾ, ಸೊ ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಬಾಯ್.